असतो मा सद्गमय.
ಗೋಪಾಲಪ್ಪ ಅಂತೇಳಿ. ಇವತ್ತು ಒಂದು ಸಂಭ್ರಮದ ಒಂದು ಹಬ್ಬ ಈ ನಮ್ಮ ಶಾಲೆಯಲ್ಲಿ. ಯಾಕೆಂದರೆ ಇದುವರೆಗೂ ನಾವು ಕಂಡರಿಯದಂಥ ಒಂದು ಸಂಗತಿ. ಏಕೆಂದರೆ ವಾರ್ಷಿಕ ಮಹಾಸಭೆ ಯಾವತ್ತೂ ಇಷ್ಟೊಂದು ವಿಜೃಂಭಣೆಯಿಂದ ನಡೆದಿರಲಿಲ್ಲ. ಇದಕ್ಕೆಲ್ಲ ಕಾರಣೀಕರ್ತರಾಗಿರ್ತಕ್ಕಂಥ ಇಂದಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸಹೋದ್ಯೋಗಿಗಳು ಇವರು ಕಾರಣ. ಇವರು ಜನಗಳನ್ನು ಒಗ್ಗೂಡಿಸಿ, ಜನಗಳ ಹತ್ರ ಹಣ ಸಂಗ್ರಹಿಸಿ ಈ ಒಂದು ಅದ್ಧೂರಿಯಾದ ಕಾರ್ಯಕ್ರಮ 1.25 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಯಾವ ಸರ್ಕಾರಿ ಸ್ಕೂಲ್ಗಳಿಗೂ ಕಮ್ಮಿ ಇಲ್ಲ ಅನ್ನೋದನ್ನು ಇವತ್ತು ನಮ್ಮ ದಿಡಗೂರು ಗ್ರಾಮಸ್ಥರು ಮತ್ತು ಉಪಾಧ್ಯಾಯರು, ಸಹ ಶಿಕ್ಷಕರು ತೋರಿಸ್ಕೊಟ್ಟಿದ್ದಾರೆ. ಇದು ಇದೇ ರೀತಿ ಇವತ್ತು ಹೇಳಬೇಕು ಅಂದರೆ ಎಷ್ಟೋ ಜನ ಅಧ್ಯಕ್ಷರಾಗಿ ಇಳಿದ್ರು. ಆದರೆ ಇವತ್ತು ಇಂಥ ಒಂದು ಸ್ಥಿತಿ ಉದ್ಭವ ಆಗೋದಕ್ಕೆ ವಿದ್ಯೆಯಲ್ಲಿ ಅವಿದ್ಯಾವಂತನಾಗಿದ್ದರೂ ಸಹ ಇವತ್ತು ಆ ಒಂದು ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ಬಹಳ ಎಲ್ಲರ ಮನವೊಲಿಸಿ ದುಡ್ಡನ್ನು ಸಂಗ್ರಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡೋದಕ್ಕೆ ಮುಂದಾಗಿರ್ತಕ್ಕಂಥ ಅವರುಗಳಿಗೆ ಪ್ರಪ್ರಥಮವಾಗಿ ನಾವು ನಮ್ಮ ಗ್ರಾಮಸ್ಥರು ಋಣಿಯಾಗಿರ್ತೀವಿ. ಇದು ಇದೇ ರೀತಿ ಮುಂದುವರೆದು ಹೋಗಲಿ. ಈ ಶಾಲೆ ಯಾವ ಸರ್ಕಾರಿ ಸ್ಕೂಲ್ಗಿಂತಲೂ ಕಮ್ಮಿ ಇಲ್ಲ ಅನ್ನೋದನ್ನು, ನಮ್ಮ ಒಂದು ದಿಡಗೂರು ಪ್ರೈವೇಟ್ ಶಾಲೆಗಳಿಗಿಂತ ಕಮ್ಮಿ ಇಲ್ಲ ಅನ್ನೋದನ್ನು ತೋರಿಸ್ಕೊಡ್ಲಿ ಅನ್ನೋದನ್ನು ಇದನ್ನ ನಾವು ಆಶಿಸಿ ಈ ಒಂದು ನಾಲ್ಕು ಮಾತನ್ನು ಮುಗಿಸ್ತೇವೆ.
ಹೆಸರು ಶಾಂತಮ್ಮ HS ಅಂತೇಳಿ, ಬಡ್ತಿ ಮುಖ್ಯ ಶಿಕ್ಷಕಿ, ಈ ಶಾಲೆಯ ಬಡ್ತಿ ಮುಖ್ಯ ಶಿಕ್ಷಕಿ. ಇಲ್ಲಿ ಬಂದು ನಾನು ಈಗ 5 ವರ್ಷ ಕಳೀತಾ ಬಂತು. ಹಾಗಾಗಿ ಈಗ ನಾವು ಈ ದಿನ ನಾವು ಶಾಲಾ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಈ ಹಿಂದೆ ನಮ್ಮ ಗ್ರಾಮಸ್ಥರು, ಪೋಷಕರು ಹೇಳಿದ ಪ್ರಕಾರ ಯಾವಾಗಲೂ ಕೂಡ ಈ ರೀತಿ ಒಂದು ಶಾಲಾ ವಾರ್ಷಿಕೋತ್ಸವ ಆಗಿಲ್ಲ ಅನ್ನೋದು ಒಂದು ಗಮನಕ್ಕೆ ಬಂತು. ಈ ಹೋದ ಸಲ ನಾವು ಜೂನಲ್ಲಿ SDMC ರಚನೆಯನ್ನು, ನೂತನವಾಗಿ SDMC ರಚನೆಯನ್ನು ನಾವು ಮಾಡಿದ್ವಿ. ಆ SDMC ರಚನೆಯಲ್ಲಿ ನಮ್ಮ ಶ್ರೀಯುತ ಮಲ್ಲೇಶಪ್ಪ HN ಅವರು ಶಾಲಾ SDMC ಅಧ್ಯಕ್ಷರಾಗಿ ಆಯ್ಕೆಯಾದರು. ಅವರು ಆಯ್ಕೆ ಆದಾಗಿಂದಲೂ ಕೂಡ ನಮ್ಮ ಶಾಲೆಯ ಬಗ್ಗೆ ಒಂದು ಹೆಚ್ಚಿನ ಆಸಕ್ತಿಯನ್ನು ತೋರ್ತಾ ಬಂದರು. ಹಾಗೆ ಈ ಸಲ ನಾವು ಅವರ ನೇತೃತ್ವದಲ್ಲಿ ಕೂಡ ವಲಯ ಮಟ್ಟವನ್ನು, ಕ್ರೀಡಾಕೂಟವನ್ನು ನಾವು ಯಶಸ್ವಿಯಾಗಿ ನಾವು ನಡೆಸ್ಕೊಟ್ವಿ. ಹಾಗೆ ಇವತ್ತು ಕೂಡ ನಾವು ಒಂದು ಒಳ್ಳೆಯ ಶಾಲಾ ವಾರ್ಷಿಕೋತ್ಸವವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಹಾಗೆ ಈ ಒಂದು ತುಂಬ ಈ ರೀತಿ ನಾವು ಆಗುತ್ತೆ ಅಂತ ಹೇಳ್ತಾ ಇರೋದು ತುಂಬ ಸಂತೋಷದ ವಿಚಾರ ಆಗಿದೆ. ಯಾಕೆ ಅಂತಂದರೆ ಈ ಮಕ್ಕಳಲ್ಲಿ ಏನು ಪ್ರತಿಭೆ ಇರುತ್ತಲ್ಲ, ಅದನ್ನು ಹೊರಹೊಮ್ಮಕ್ಕೆ ಇಂಥ ಒಂದು ದೊಡ್ಡ ವೇದಿಕೆ ಯಾವಾಗಲೂ ಕೂಡ ಇಲ್ಲಿ ಸಿಕ್ಕಿದ್ದಿಲ್ಲ. ಆ ಒಂದು ವೇದಿಕೆ ಸಿಕ್ಕಿದಾಗಲೇ ಕೂಡ ನಾವು ಮಕ್ಕಳಲ್ಲಿ ಯಾವ ರೀತಿ ಪ್ರತಿಭೆ ಇದೆ ಅನ್ನೋದನ್ನು ನಾವು ಕೂಡ ನೋಡಲಿಕ್ಕೆ ಸಾಧ್ಯ. ಯಾಕೆಂದರೆ ನಮ್ಮದು ಒಂದು ಸರ್ಕಾರಿ ಶಾಲೆ ಆಗಿರೋದ್ರಿಂದ ಯಾವುದೇ ಒಂದು ಖಾಸಗಿ ಶಾಲೆಗೆ ಮಕ್ಕಳಿಗಿಂತನೂ ನಮ್ಮ ಮಕ್ಕಳು ಯಾವುದೇ ರೀತಿಯಲ್ಲೂ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಈಗ ನಮ್ಮ ಮಕ್ಕಳು ಏನು ಈ ಒಂದು ನೃತ್ಯವನ್ನು ಮಾಡ್ತಾರೋ ಆ ನೃತ್ಯದಲ್ಲಿ ಈಗ ಆ ಮಕ್ಕಳಿಗಿಂತನೂ ಏನು ಕಡಿಮೆ ಇಲ್ಲ ಅನ್ನೋದನ್ನು ನಮ್ಮ ಮಕ್ಕಳು ಇವತ್ತು ತೋರಿಸ್ಕೊಡ್ತಾ ಇದ್ದಾರೆ. ತುಂಬ ಸಂತೋಷದ ವಿಚಾರ ಆಗಿದೆ. ಹಾಗೆ.
ರಮೇಶ್ SDMC ಅಧ್ಯಕ್ಷ. ಈ ಅಧ್ಯಕ್ಷಸ್ಥಾನ ವಹಿಸ್ಕೊಂಡಾಗ ಇಲ್ಲಿ ಶಿಕ್ಷಕರೆಲ್ಲ ಪಾಠ ಮಾಡೋದು ನೋಡಿ ನನಗೆ ಭಾಳ ತುಂಬ ಸಂತೋಷ ಆಯಿತು. ಅದು ಹೊರಗಿನ ಶಾಲೆಗಿಂತ ಇಲ್ಲಿ ನನ್ನ ಟೀಚಿಂಗ್ ಸಖತ್ತಾಗಿದೆಯಲ್ಲ, ಪ್ರೈವೇಟ್ ಶಾಲೆಗೆ 50-60 ಖರ್ಚು ಮಾಡ್ತಾರೆ, ಇಂಥ ಗೌರ್ಮೆಂಟ್ ಸ್ಕೂಲ್ ಇಂಥ ಟೀಚಿಂಗ್ ಇಟ್ಕೊಳ್ಳಲ್ಲ, ಅದಕ್ಕೆ ಇದು ಮಾಡಿ ತೋರಿಸ್ಬೇಕು ಏನು ಅಂತ ಅಂದು ನಾನು ಹಂಗಾಗಿ ನಮ್ಮ ಸದಸ್ಯರುಗಳು ಎಲ್ಲ ಶಿಕ್ಷಕರುಗಳು ಎಲ್ಲರನ್ನೂ ಸೇರಿಸ್ಕೊಂಡು ಮಾಡೋದು ಮೇಡಮ್ ಬಗ್ಗೆ ನಾನು ಸಪೋರ್ಟ್ ಅದನ್ನು. ಯಾಕೆಂದರೆ ಟೀಚಿಂಗ್ ಸಖತ್ತಾಗೈತೆ, ಅದೇ ರೀತಿ ಮಕ್ಕಳಿಗೂ ಸುಮ್ಮನೆ 50-60 ಖರ್ಚು ಮಾಡ್ತಾರೆ, ಬೇಡ ಇಲ್ಲೇ ತೋರ್ಸೋಣ, ಈ ಇಂಡಿಯಾ ಕಾರ್ಯಕ್ರಮ ಕೊಡ್ತಾರೆ, ಕೋಟ್ ಇಡ್ತಾರೆ ಅಂದ್ಬಿಟ್ಟಲ್ಲ ನಾನು ಎಲ್ಲ ಸಪೋರ್ಟ ನಿಮ್ಮದು ಮೇಡಮ್ ಅವರೆಲ್ಲ ಸಪೋರ್ಟ್ ಮಾಡಿದ್ರು, ನಮ್ಮ ಸದಸ್ಯರುಗಳೆಲ್ಲ ಸಪೋರ್ಟ್ ಮಾಡಿದ್ರು, ಊರಿನ ಮುಖಂಡರು, ಗಣ್ಯ ವ್ಯಕ್ತಿಗಳು ಎಲ್ಲ ಸಪೋರ್ಟ್ ಮಾಡಿದ್ರು. ಈ ಕಾರ್ಯಕ್ರಮ ಪ್ರತಿ ವರ್ಷ ಇದೇ ರೀತಿ ನಡೀತಲಿ, ಪ್ರತಿ ವರ್ಷ ಇದೇ ರೀತಿ ನಡ್ಕೊಂತ ಹೋಗಲಿ ಅಂತ ನಾನು ಬಯಸುತ್ತೇನೆ.
ಪ್ರತಿ ವರ್ಷ ಈ ರೀತಿ
ಹಳೆ ವಿದ್ಯಾರ್ಥಿ. ನಾವು ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್ ಹೋಗ್ಬೇಕಾದ್ರೆ ಮೂರು ಮೂರು ಸೆಕ್ಷನ್, ಒಂದೊಂದು ಮೂರನೇ ತರಗತಿವರೆಗೂ ಒಂದೇ ಶಾಲೆಯಲ್ಲಿ, ಚಂದ್ರ ಶಾಲೆ ಅಂತ ಇತ್ತು, ಶಾಲೆ ದೇವಸ್ಥಾನದ ಎದುರಿಗೆ, ಅಲ್ಲಿ ಮಾಡ್ತಾ ಇದ್ರು. ನಾವು 5, 6ಕ್ಕೆ ಬಂದಮೇಲೆ ಈ ಶಾಲೆ ಪ್ರಾರಂಭ ಆಯಿತು. ಒಂದೊಂದು ಒಂದು ಸೆಕ್ಷನ್ ಇದು ತರಗತಿಗೂ ಸಹ ಎಲ್ಲ 7 ಸಹ ಕೊಠಡಿಗಳನ್ನು ಸಹ ಸರ್ಕಾರ ಕೊಡ್ತಿತ್ತು. ಆಮೇಲೆ ಊರಿನ ದಾನ ಧರ್ಮದಿಂದಲೂ ಸಹ ಶಾಲೆಗಳನ್ನು ಕಟ್ಟಿದ್ದಾರೆ. ನಮ್ಮ ಎಲ್ಲರೂ ಸಹ ಗ್ರಾಮಸ್ಥರು ಕೈ ಜೋಡಿಸಿ ಇವತ್ತು ಎಲ್ಲ ಊರುಗಳಲ್ಲೂ ಶಾಲೆ ಊರ ಮುಂದ್ಗಡೆ ಇರ್ತಾ ಇತ್ತು, ಆದರೆ ನಮ್ಮೂರಲ್ಲಿ ಹಿಂಭಾಗದಲ್ಲಿದೆ. ಹಾಗಾಗಿ ಬೇಗ ಬೆಳಿಲಿಲ್ಲ ಅಂತ ನನ್ನ ಅನಿಸಿಕೆ. ಇವತ್ತು ಶಿಕ್ಷಕರು ಕೈಗೆ ಪೋಷಕರು ಸಹ ಕೈ ಜೋಡಿಸಿದಾಗ ಒಂದು ಉತ್ತಮವಾದ ಒಂದು ಬೆಳೆಯನ್ನು ಬೆಳಿಬೋದು ಅನ್ನೋದಕ್ಕೆ ಇವತ್ತು ಹೊರಹೊಮ್ಮಿದೆ. ಇವತ್ತು ಮಕ್ಕಳು ಸಹ ಶಾಲೆಗೆ ನಡುವೆ ಸ್ವಲ್ಪ ಈ ಖಾಸಗಿ ಶಾಲೆ ಹಾವಳಿಗಳಿಂದ ಎಲ್ಲ ಮಕ್ಕಳ ಸಂಖ್ಯೆ ಕಡಿಮೆ ಆಗಿತ್ತು. ನಮ್ಮ ಪೋಷಕರು ಮತ್ತು ಶಿಕ್ಷಕರು ಮನವೊಲಿಸಿ ಇವತ್ತು SDMC ಸದಸ್ಯರು, ಅಧ್ಯಕ್ಷರು ಸಹ ಮನೆ ಬಾಗಿಲಿಗೆ ಹೋಗಿ ಇವತ್ತು ಹೆಚ್ಚಿನ ಸಂಖ್ಯೆ 100 ಸಂಖ್ಯೆ ಅವಧಿ ಇದರಲ್ಲಿ ಮಾಡಿದ್ದಾರೆ. ಇನ್ನೂ ಸಹ ನಮ್ಮ ಒಂದು ಭಾವನೆ ಏನಪ್ಪ ಅಂದ್ರೆ ಇವತ್ತು ಖಾಸಗಿ ಶಾಲೆ ಮೀರಿಸುವಂಥ ಶಿಕ್ಷಕರು, ಯಾಕೆಂತ ಖಾಸಗಿ ಶಾಲೆಯಲ್ಲಿ ಏನ್ ಜಸ್ಟ್ ಪಾಸ್ ಆದಂತ ಶಿಕ್ಷಕರನ್ನ ತಗೊಂಡು ಅವ್ರು ಪಾಠ ಮಾಡಿಸಿ ನಮ್ಮ ಮೇಲೆ ಹೆಚ್ಚಿನ ಹೊರೆಯನ್ನ ಹೋಮ್ವರ್ಕ್ಗಳನ್ನ ಮಾಡಿ ನಮ್ಮ ಮೇಲೆ ಪೋಷಕರ ಮೇಲೆ ಹೆಚ್ಚಿನ ಇದನ್ನು ಒತ್ತಡವನ್ನು ಹಾಕ್ತಾರೆ. ಏ ನಿಮ್ಮ ಮಗ ಸರಿಯಾಗಿ ಓದ್ತಾ ಇಲ್ಲ, ಹೋಮ್ವರ್ಕ್ ಮಾಡ್ತಾ ಇಲ್ಲ ಅಂತೇಳಿ. ಆದ್ರೆ ಒಂದು ಸರ್ಕಾರಿ ಶಾಲೆಯಲ್ಲಿ ಅವರೇ ಸಹ ಒಂದು ಹೋಮ್ವರ್ಕ್ ಸಹ ಮನೆಯಲ್ಲಿರ್ತಕ್ಕಂಥ ಪೋಷಕರಿಗೆ ಹೇಳ್ದೇನೆ ಇವತ್ತು ಅವರು ಸಹ ಶ್ರಮವಹಿಸಿ ಇವತ್ತು ಶಾಲೆಯನ್ನು ಅಭಿವೃದ್ಧಿ ಮಾಡಿ ಮಕ್ಕಳನ್ನು ಸಹ ಹೆಚ್ಚಿನ ಒಂದು ವಿದ್ಯಾಭ್ಯಾಸಕ್ಕೆ ಗಮನ ಹರಿಸಿದ್ದಾರೆ. ಇಂಥ ಶಾಲಾ ವಾರ್ಷಿಕ ಸಹ ನಾವು ಸಹ ಇಲ್ಲಿ ಓದಿದ್ರು ಸಹ ನಾವು ಕಂಡೇ ಇಲ್ಲ. ಇವತ್ತು ಮುಖ್ಯ ಶಿಕ್ಷಕರು ಮತ್ತು ಎಲ್ಲ ಕಮಿಟಿಯ ಸದಸ್ಯರುಗಳ ಶ್ರಮದಿಂದ.